ಗಾಂಧಿ ತತ್ವದ ಅಡಿಯಲ್ಲಿ ಸಮಾಜ ಬದಲಾವಣೆ ಆಗ್ಬೇಕು ಅಂತಂದ್ರೆ ಈಗಿನ ಜನರೇಷನ್, ಈ ಜನಾಂಗ, ಇವತ್ತೇನು ಈ ಮಕ್ಕಳಿದಾರಲ್ಲ, ಕಾಲೇಜು ಮಕ್ಕಳು, ಇವರು ಬಂದ್ರಲ್ಲ ಕಾಲೇಜು ಮಕ್ಕಳೇ, ಇವರು ತಿದ್ದುವಂತ ಕೆಲಸವನ್ನ, ಸಮಾಜವನ್ನು ತಿದ್ದುವಂತ ಕೆಲಸವನ್ನ, ಅವ್ರಿಗೆ ತಿಳಿ ಹೇಳುವಂತ ಕೆಲಸವನ್ನ ಶಿಕ್ಷಕ ವರ್ಗ ಮಾಡಬೇಕು. ನಾನು ಈ ಚಿಂತಕರ ಬಗ್ಗೆ, ಚಿಂತಕರ ಮುಂದೆ ಸಾಕಷ್ಟು ವಿಚಾರಗಳನ್ನ ಗಾಂಧೀಜಿ ಬಗ್ಗೆ ಮಂಡನೆ ಮಾಡಿದ್ದೇನೆ. ನಾನು ಒಂದು ಎರಡೇ ಎರಡು ಮಾತಾಡ್ತೀನಿ. ಗಾಂಧೀಜಿಯವರು ಸಮಾಜವನ್ನ ಪ್ರೀತಿಸ್ತಾರೆ. ಪ್ರೀತಿ ಮಾಡೋದು ಹೇಗೆ ಅಂತ ಸಮಾಜಕ್ಕೆ ಕಲಿಸ್ಕೊಡ್ತಾರೆ. ಸಮಾಜ ಅಂದ್ರೆ ಬರೀ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚ. ಇದನ್ನ ಅರ್ಥ ಮಾಡ್ಕೊಂಡು ನಾನು ಇಲ್ಲಿ ವೇದಿಕೆ ಮೇಲೆ ಇರೋರಿಗೆ, ಸರ್ಕಾರದ ಜೊತೆ ಹತ್ರದ ಇರೋರಿಗೆ ನಾನೊಂದು ಮಾತು ಕೇಳ್ತೀನಿ, ಅದನ್ನು ನಡೆಸ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ವಿಶೇಷವಾಗಿ ವೇದಿಕೆ ಮೇಲೆ ಇರೋರು ಎಲ್ಲ ಮಾಜಿಗಳು ಹಾಲಿಗಳು ಯಾರೂ ಇಲ್ಲ. ಯಾರ ಹೆಚ್ಚಾಗಿ ಫೈಟ್ ಮಾಡೋರು ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಸಿದ್ದರಾಮಯ್ಯನವರು. ಅವ್ರು ನೋಡ್ತಾ ಇರ್ತೀನಿ. ಹಾಗಾಗಿ ಅವರ ಮಾತುಗಳು, ಅವರ ವಾಗ್ಬಾಣಗಳು, ಅವರ ಮತ್ತೆ ವಿಚಾರಧಾರೆಗಳು, ಚಿಂತನೆಗಳು ಎಲ್ಲ ನಾನು ನೋಡ್ತಾ ಇರ್ತೀನಿ ಮತ್ತೆ ಕೇಳ್ತಾ ಇರ್ತೀನಿ. ಗಾಂಧಿ ತತ್ವದ ಅಡಿಯಲ್ಲಿ ಸಮಾಜ ಬದಲಾವಣೆ ಆಗ್ಬೇಕು ಅಂತಂದ್ರೆ ಈಗಿನ ಜನರೇಷನ್, ಈ ಜನಾಂಗ, ಇವತ್ತೇನು ಈ ಮಕ್ಕಳಿದಾರಲ್ಲ, ಕಾಲೇಜು ಮಕ್ಕಳು, ಇವರು ಬಂದ್ರಲ್ಲ ಕಾಲೇಜು ಮಕ್ಕಳೇ, ಇವರು ತಿದ್ದುವಂತ ಕೆಲಸವನ್ನ, ಸಮಾಜವನ್ನು ತಿದ್ದುವಂತ ಕೆಲಸವನ್ನ, ಅವ್ರಿಗೆ ತಿಳಿ ಹೇಳುವಂತ ಕೆಲಸವನ್ನ ಶಿಕ್ಷಕ ವರ್ಗ ಮಾಡಬೇಕು. ಆ ಶಿಕ್ಷಕ ವರ್ಗ ಹೇಗಿರಬೇಕು? ಪ್ರಬುದ್ಧಮಾನವಾಗಿರ್ಬೇಕು, ಸಮಾಜದ ಅಂಕುಡೊಂಕುಗಳೆಲ್ಲ ತಿಳ್ಕೊಂಡಿರ್ಬೇಕು. ಉದಾಹರಣೆಗೆ ಇವತ್ತು ಸುಮಾರು ಜಯಂತಿಗಳನ್ನ ನಾವು ಮಾಡ್ತೀವಿ. ಕನಕದಾಸ ಜಯಂತಿ ಕೂಡ ನಾವು ಮೊನ್ನೆ ಮಾಡಿದ್ವು. ಟಿಪ್ಪು ಜಯಂತಿ ಮಾಡಬೇಕು ಬೇಡ, ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಕೆಂಪೇಗೌಡ ಜಯಂತಿ ಮಾಡ್ತಾ ಇದ್ದೀವಿ, ಬಸವ ಜಯಂತಿ ಮಾಡ್ತಾ ಇದ್ದೀವಿ, ಬ್ರಾಹ್ಮಣರ ಜಯಂತಿ ಮಾಡ್ತಾ ಇದ್ದೀವಿ, ಕ್ರೈಸ್ತ ಜಯಂತಿ ಮಾಡ್ತಾ ಇದ್ದೀವಿ.
ಅಂಬೇಡ್ಕರ್ ಜಯಂತಿ ಕೂಡ ನಾವು ಮಾಡ್ತಾ ಇದ್ದೀವಿ. ಯಾರು ಮಾಡ್ತಾ ಇದ್ದಾರೆ? ಕೆಂಪೇಗೌಡ ಜಯಂತಿ ಮಾಡೋರು ಒಂದು ಸಮಾಜ, ಆ ಸಮಾಜಕ್ಕೆ ಮಾತ್ರ ಸೀಮಿತಗೊಳ್ಳುತ್ತೆ. ಬಸವ ಜಯಂತಿ ಮಾಡೋರು ಯಾರು? ಒಂದು ಸಮಾಜ, ಆ ಸಮಾಜಕ್ಕೆ ಮಾತ್ರ ಸೀಮಿತಗೊಳ್ಳುತ್ತೆ. ಬಸವಣ್ಣ ನನ್ನವನು, ಕೆಂಪೇಗೌಡ ನನ್ನವನು, ಅಂಬೇಡ್ಕರ್ ನನ್ನವನು, ಗಾಂಧೀಜಿ ನನ್ನವನು ಕೂಡ ಹೇಳ್ತಾ ಇದ್ರು. ಸದ್ಯ ಅವ್ರ ಮಹಾತ್ಮ ಅಂತ ಒಂದು ಹೆಸರು ಬಂದಿದೆ, ಅದ್ಯಾರು ಕೂಡ ನನ್ನವನು ಅಂತ ಹೇಳ್ತಾ ಇಲ್ಲ. ಈ ಪರಿಸ್ಥಿತಿಲಿ ನಾವಿದ್ದೀವಿ. ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸಮಾಜ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದ್ರೆ, ಸಮಾಜ ಒಬ್ಬರನ್ನ ಒಬ್ಬರನ್ನ ದ್ವೇಷಿಸದೆ ಪ್ರೀತಿಯಿಂದ ಬದುಕಬೇಕು ಅನ್ನೋದ್ರೆ, ನಾವು ಕೆಂಪೇಗೌಡರ ಆದರ್ಶ, ಇವತ್ತೇನು ನಾವು ಬೈಬಲ್ ಕುರಾನ್ ಅಂತ ಕರಿತೀವಿ, ಸಂವಿಧಾನ, ಅಂಬೇಡ್ಕರ್ ಬರೆದಂತ ಸಂವಿಧಾನ ಇದೆಯಲ್ಲ, ಅದನ್ನು ಕೂಡ ಪ್ರತಿಯೊಬ್ಬರು ಕೂಡ ಗೌರವಿಸಬೇಕು. ಅಂಬೇಡ್ಕರ್ ಒಂದೇ ಸಮಾಜಕ್ಕೆ ಸೀಮಿತವಾಗಿದ್ದಾರ? ಒಂದೇ ಸಮಾಜ ಸೀಮಿತವಾಗಿ ಆ ಸಂವಿಧಾನವನ್ನ ಉಪಯೋಗಿಸ್ಕೊತಾ ಇದ್ದಾರ? ಇಡೀ ಸಮಾಜದ ಮನುಕುಲ ಕೂಡ ಆ ಸಂವಿಧಾನವನ್ನ, ಅದರಲ್ಲಿ ಬರುವಂತ ಕೆಳವರ್ಗದವ್ರನ್ನ, ಅವರಿಗೆ ನ್ಯಾಯ ಸಿಗುವಂತದನ್ನ ಪ್ರತಿಯೊಬ್ಬರು ಕೂಡ ಅನುಭವಿಸ್ತಾ ಇದ್ದಾರೆ. ಕೆಳವರ್ಗದವ್ರು ಯಾರು? ಎಲ್ಲರೂ ಬರ್ತಾರೆ, ಆರ್ಥಿಕವಾಗಿ ಹಿಂದುಳಿದವ್ರು ಎಲ್ಲರೂ ಬರ್ತಾರಲ್ಲ. ಆ ನಿಟ್ಟಿನಲ್ಲಿ ಕೆಂಪೇಗೌಡರ ಆದರ್ಶ ಇರ್ಬೋದು, ಬಸವಣ್ಣನ ಆದರ್ಶ ಇರ್ಬೋದು, ಇನ್ನು ಅನೇಕ ನಮ್ಮ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಕೊಟ್ಟಂತ ಎಲ್ಲ ಮಹನೀಯರ ಆದರ್ಶಗಳನ್ನ ಎಲ್ಲರೂ ಪ್ರೀತಿ ಮಾಡಬೇಕು, ಎಲ್ಲರೂ ಆಚರಣೆ ಮಾಡಬೇಕು. ಅವರ ತತ್ವ ಸಿದ್ಧಾಂತಗಳನ್ನ ಎಲ್ಲರೂ ಮೈಗೂಡಿಸ್ಕೊಂಡು ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡಿದಾಗ ನಾವು ಗಾಂಧೀಜಿ ಅವ್ರಿಗೆ ಒಂದು ಕೊಡುವಂತ ಗೌರವ ಅಂತ ಹೇಳ್ತಾ ನಿಮ್ಮೆಲ್ಲರನ್ನ ವಂದಿಸ್ತಾ ನನ್ನ ಮಾತು.